ರವಿಯು ತನ್ನ ವೃತ್ತವನ್ನು ಬದಲಿಸುವ ಸಮಯ. ಧನುರ್ಮಾಸವು ಕಳೆದು ಮಕರ ಮಾಸದ ಉದಯ. ಉತ್ತರಾಯಣದ ಈ ಶುಭ ದಿನ ದೂರವಾಗಲಿ ನಿಮ್ಮೆಲ್ಲ ದುಷ್ಟ ದಿನ. ಎಳ್ಳು ಬೆಲ್ಲದ ರುಚಿಯೊಡನೆ ಹೊರಬರಲಿ ಒಳ್ಳೆಯ ಮಾತುಗಳು. ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಕ್ಯಾಲೆಂಡರ್ ವರ್ಷದ ಮೊದಲನೇ ಹಬ್ಬ ನೀವೇ ಹೇಳ್ದಂಗೆ ಮಕರ ಸಂಕ್ರಾಂತಿ ಎಲ್ರಿಗೂ ಸಡಗರ ತರ್ತಕ್ಕಂಥ ಒಂದು ಹಬ್ಬ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ ಭಾಳ ಪ್ರಚಲಿತವಾಗಿರ್ತಕ್ಕಂಥದ್ದು. ರೈತರು ಈ ಹಬ್ಬವನ್ನು ಅತ್ಯಂತ ಸಂತೋಷದಿಂದ ಅವರು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಪೂಜೆ ಮಾಡೋದ್ರ ಮೂಲಕ ಈ ಹಬ್ಬವನ್ನು ಆಚರಿಸ್ತಾರೆ. ನಾವು ನಮ್ಮಲ್ಲಿ ಮನೆಗಳಲ್ಲಿ ನಾವು ಎಳ್ಳು ಬೆಲ್ಲವನ್ನು ಪರರಿಗೆ ಹಂಚುವ ಮೂಲಕ ಸಡಗರದಿಂದ ಈ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಕ್ಕಂಥ, ಅದರಲ್ಲೂ ಹೆಣ್ಣು ಮಕ್ಕಳು ಪ್ರತಿ ಮನೆಗೆ ಹೋಗಿ ಎಳ್ಳು ಬೆಲ್ಲವನ್ನು ಹಂಚೋದ್ರ ಮೂಲಕ ಈ ಹಬ್ಬವನ್ನು ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಒಂದು ಪರಂಪರೆಯನ್ನು ಇದ್ರ ಮೂಲಕ ನಾವು ಕಾಣ್ಬೋದು. ಅದೇ ರೀತಿ ನಾನು ಈ ಹಬ್ಬದಲ್ಲೂ ಕೂಡ ಪ್ರತಿಯೊಬ್ಬರಿಗೂ, ಅದರಲ್ಲೂ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಹಬ್ಬ ಅಷ್ಟೇ ಸಂತೋಷ, ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಹಿಂದೆ ಏನು ಈ ಕರೋನಾ ಅದು ಇದು ಬಂದು ಏನೇನು ನಮಗೆಲ್ರಿಗೂ ತೊಂದರೆ ಆಯಿತು, ಆ ರೀತಿ ತೊಂದರೆಗಳು ಮುಂದಕ್ಕೆ ಯಾವತ್ತೂ ಬರದೇ ಇರಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮ ರೈತರು ಚೆನ್ನಾಗಿರಬೇಕು, ರೈತರು ಚೆನ್ನಾಗಿದ್ದರೆ ದೇಶ ಉದ್ಧಾರ ಆಗ್ತದೆ, ನಾವು ಎಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಈ ಮಕರ ಸಂಕ್ರಾಂತಿ ಹಬ್ಬದ ಹಬ್ಬದ ಸಂಭ್ರಮ ಚೆನ್ನಾಗಿರಲಿ, ಚೆನ್ನಾಗಾಗಲಿ ಅಂತ ಹೇಳಿ ಅವ್ರಿಗೆಲ್ರಿಗೂ ಶುಭವನ್ನು ಕೋರಿ ನನ್ನ ವಿಶಸ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉಳಿಸ್ಕೋಬೇಕು. ಏನಾಗುತ್ತೆ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದು ನಮ್ಮ ನಮ್ಮ ಪೀಳಿಗೆ ನಂತರ ಮುಂದಿನ ಪೀಳಿಗೆ ಕೂಡ ಅದನ್ನು ಪರಿಚಯಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇರುತ್ತೆ. ನಾವು ನಮ್ಮ ಮಕ್ಕಳಿಗೆ ಇದನ್ನು ತಿಳಿಸ್ಕೊಡ್ಬೇಕು. ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು, ಬಂದು ತದನಂತರ ನಾವು ಯೂಶಲಿ ಏನಾಗುತ್ತೆ, ಈ ಹಬ್ಬಗಳಲ್ಲಿ ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು, ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ, ಅದಾದ ನಂತರ ಹಬ್ಬದಲ್ಲಿ ಏನೇನು ಮಾಡ್ತಕ್ಕಂಥ ಏನೇನು ಪದ್ಧತಿಗಳಿದೆ ಅವೆಲ್ಲವನ್ನು ಆಚರಿಸ್ಕೊಂಡು ಬರ್ತಕ್ಕಂಥದ್ದು ನಮ್ಮ ಮುಂದಿನ ಪೀಳಿಗೆಗೂ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಅದನ್ನು ಬಿಟ್ಬಿಟ್ಟು ಏನು ಮಾಡ್ತೀವಿ, ಮಾಲ್ಗೆ ಹೋಗ್ತೀವಿ, ಫಿಲ್ಮ್ಗೆ ಹೋಗ್ತಾರೆ, ಊಟಕ್ಕೆ ಹೋಗ್ತಾರೆ, ಮನೇಲಿ ಅಡುಗೆ ಮಾಡೋದೇ ಬಿಟ್ಬಿಟ್ಟಿರ್ತಾರೆ ಎಷ್ಟೊಂದು ಜನ ರಜಾ ಅಂಥೇಳಿ. ಆ ಪದ್ಧತಿ ಹೋಗಬೇಕು ಅನ್ನೋದು ನಮಗೂ ಕೂಡ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ನೋಡಬೇಕು ಜನ ಅದನ್ನು ಹೇಗೆ ತಗೋತಾರೆ, ಅದನ್ನು ಮಾಡಿದ್ರೆ ಒಳ್ಳೆಯದು. ಆಗ ಆಗ ಆಗ್ತಾನೆ ನಮ್ಮ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಮ್ಮ ಹಿಂದುತ್ವವನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಳ್ಳುವಂಥದ್ದು ಆಗ್ತದೆ.